ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ದೂರ ಹೋಗುದು, ನನ್ನೊಟ್ಟಿಗೆ ನನ್ನ ತಮ್ಮ ಇದ್ದಾನೆ ಅಂಕಿತ್ ಜಿ ಅಂತ. ಇವತ್ತು ದೂರ ಹೋಗುದು ನಾವು night walk ಹೋಗುದು. ಎಲ್ಲಿಗೆ ಹೋಗುದು? ನಮ್ಮ ಮನೆಯಿಂದ ಪೆರ್ಲ ಟೌನ್ಗೆ ಅಂದಾಜು 4 ಕಿಲೋಮೀಟರ್, 3.75 ಕಿಲೋಮೀಟರ್ ಇರ್ಬೋದು, ಕರೆಕ್ಟ್ ನನಗೆ ಗೊತ್ತಿಲ್ಲ. ಮೆಲಾನೆ ನಡೆದುಕೊಂಡು ಹೋಗುದು. ಬನ್ನಿ, ಇವತ್ತು night walk. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 8:35, 40 ಗಂಟೆ ಎಲ್ಲ ಬೇಡ, ಮೆಲ್ಲ ನಡೆದುಕೊಂಡು ಹೋಗುವ. ಎಂತ ಉಂಟೋ ಗೊತ್ತಿಲ್ಲ. ಲೈಟು ಒಂದು ಚಿಕ್ಕ ಮೊಬೈಲ್ ಉಂಟು, ಹಳೆಯ ನೋಕಿಯಾ ಮೊಬೈಲ್ ಮತ್ತು ನನ್ನ ಮೊಬೈಲ್ ಮಾತ್ರ ಇರುದು.
ತಿಂಗಳದಲ್ಲಿ ಉಂಟು.
ಹೋಗ್ಬೋದಾ? ತಿಂಗಳಿನ ಬೆಳಕು, ಚಂದ್ರನ ಬೆಳಕುಂಟು ಗೈಸ್. ನೀವು ಚಂದ್ರನ ನೋಡ್ತೀರಾ? ಬೇಕಾದ್ರೆ ನೋಡಿ. ಆಯ್ ಚಂದ್ರ, ಚಂದ್ರೇಟ, ಚಂದ್ರಣ್ಣ ಆಯ್. ಇವತ್ತು ತಿಂಗಳಿನ ಬೆಳಕು. ನಮ್ಮ ತುಳುವಿನಲ್ಲಿ ಎಂತ ಹೇಳುದು ಅದನ್ನು?
ತಿಂಗಳಲ್ಲಿ
ತಿಂಗಳದ ಬೊಲ್ಪು ಅಂತ ಹೇಳ್ತಾರೆ ಅದನ್ನು. ಹೋಗುವಲ್ಲ? ನೀನೆಂತ ಒಂಟೆ ಥರ ಮಾಡುದು? ಒಂಟೆ ಥರ ಮಾಡ್ಲಿಕ್ಕೆ ಆಗುದು, ಮೆಲಾನೆ ನಡೆದುಕೊಂಡು ಹೋಗುವ.
ಒಂಟೆ ಕೆಕ್ಕಲು ಬಗ್ತದೆ ಒಂದು.
ಇದು ವಾಕಿಂಗ್. ನೀರು ಬೇಕಲ್ಲ, ಬೇಡಲ್ಲ?
ನೀರು ಬೇಡ.
ನೀರು ಪೆರ್ಲದಲ್ಲಿ ಉಂಟು.
ಹಾಗೆ ಧರ್ಮಲ್ಲಿ
ಇವತ್ತು ನಾವು ಪೆರ್ಲ ಟೌನಿಗೆ ಹೋಗುದು. ಪೆರ್ಲ ಟೌನ್ ಎಲ್ಲ ಈಗ ಕ್ಲೋಸ್ ಆಗಿರ್ಬೋದು, ಯಾಕಂದರೆ ನಮ್ಮ ಊರಿನಲ್ಲಿ 9 ಗಂಟೆಗೂ ಎಲ್ಲ ಕ್ಲೋಸ್ ಆಗ್ತದೆ. ಒಂದು ಅಂಗಡಿ ಇರ್ತದೆ, ಮೇಲೆ ಒಂದು ಅಂಗಡಿ ಉಂಟು. ನಾವು ಅಲ್ಲಿಗೆ ನಡೆದುಕೊಂಡು ಹೋಗುವ. ನನ್ನ ತಮ್ಮ ಎಲ್ಲ ಇದ್ದಾನೆ. ನಾನು ಎಲ್ಲ ವಿಡಿಯೋ ಹಾಕ್ತಿಲ್ಲ, ಯಾಕಂದರೆ ಎಲ್ಲ ಕತ್ತಲೆ ಉಂಟು. ಎಲ್ಲ ವಿಡಿಯೋ ಹಾಕಿದ್ರೆ ಅದಕ್ಕೊಂದು ಜಿಗ್ಗೆ ಇರಲಿಕ್ಕಿಲ್ಲ. ಈಗ ಇಲ್ಲಿಂದ ಹೋಗುವ ಬಾ. ಹೋಗುವಲ್ಲ? ಹೋಗಲ್ಲ? ಚಡ್ಡಿ ಹಾಕಿದೆಯಲ್ಲ ಒಳಗೆ?
ಆಗಿದೆ ಆಗಿದೆ.
ಎಷ್ಟು ಹಾಕಿದಿ?
ಎರಡು ಅದರಲ್ಲಿ ಇಲ್ಲಿ ಮುಂದೆ ಲೈಟ್ ಇಲ್ಲಿ ಉಂಟು.
ಏ ಲೈಟ್ ಹಾಕ. ಹಾಂ, ಲೈಟ್ ಇಲ್ಲ, ಎಲ್ಲಿ ಹೋಯ್ತದು? ಹಾಂ, ಅಲ್ಲೆಲ್ಲ ಚಿಕ್ಕ ಚಿಕ್ಕ ಲೈಟ್ ಕಾಣ್ತದಲ್ಲ, ಅದು ನಮ್ಮ ಬೆದ್ರಂಪಾಲ. ಇಲ್ಲಿಗೆ ಎಲ್ಲ ಬಂದಾಗಿರ್ಬೋದು. ಈಗ ಗಂಟೆ 9 ಗಂಟೆ ಆಗ್ತಾ ಬಂತಲ್ಲ. ಆಮೇಲೆ ನಾನು ನಡೆದುಕೊಂಡು ಹೋಗು, ಜೋಲಿ ಮಾತಾಡೋದು.
ಚಾಲೀಸಿಗೆ
ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಒಂದು, ಈ vlog ಒಂದು, ಡೈಲಾಗ್ ಒಂದು ಟಾಸ್ಕ್ ವಿಡಿಯೋ. ನಮ್ಮ ಮನೆಯಿಂದ ಸೀದಾ ಪೆರ್ಲಕ್ಕೆ ಹೋಗೋ ಒಂದು ಟಾಸ್ಕ್ ವಿಡಿಯೋ, ಒಂದು ಚಾಲೆಂಜ್ ವಿಡಿಯೋ. ನಾನು ಮತ್ತು ತಮ್ಮ. ಇದು ಯಾವ ರೀತಿಯಲ್ಲಿ ವರ್ಕ್ ಆಗ್ತದೆ ಗೊತ್ತಿಲ್ಲ. ಈಗ ಖುಷಿ ಆಗ್ತಾ ಉಂಟು. ಸ್ವಲ್ಪ ದೂರ ಎತ್ತುವಾಗ ಸ್ವಲ್ಪ ಬಚ್ಚಬಹುದು. ಮೆಲಾನೆ ಹೋಗುವ. ಈಗ ಪಾಯಸ ಕುಡಿದು ಹೊರಟದ ನಾವು. ಯಾವ ಪಾಯಸ ಅಂದರೆ ಸೇಮಗೆ ಪಾಯಸ ಇತ್ತು. ಹಾಯ್ ಫ್ರೆಂಡ್ಸ್, ನಾವೀಗ ಬೆದ್ರಂಪಲ, ನಮ್ಮೂರಿನ ಟೌನಿನ ಬೆದ್ರಂಪಲ ಉಂಟಲ್ಲ, ಹತ್ತಿರದ ಟೌನ್, ಅಲ್ಲಿಂದ ಕಳೆದು ಸ್ವಲ್ಪ ಇಲ್ಲೊಂದು ಕಲ್ಪನೆ ಉಂಟು. ಯಾವ ಕಲ್ಪನೆ ಆದರೆ ಇದೊಂದು ಕಲ್ಲಿನ ಕಲ್ಪನೆ. ನಾನು ಯಾವತ್ತು ಹೇಳ್ತೇನೆ ಅಲ್ಲ, ಕೆಂಪು ಕಲ್ಲಿನ ಕೋರೆ ಅಂತ. ಅದು ಇಲ್ಲಿ ಮೇಲೆ ಸ್ವಲ್ಪ ಉಂಟು, ಅದು ಈಗ ತೆಗೆಯುವುದಿಲ್ಲ, ಈಗ ನಿಲ್ಲಿಸ್ತಾರೆ. ಆಮೇಲೆ ನಡೆದುಕೊಂಡು ಇಲ್ಲಿಗೆ ಹೋಗುವ. ಹಾಯ್ ಫ್ರೆಂಡ್ಸ್, ನಾವು ಈಗ ಎಲ್ಲಿದ್ದೇವೆ ಅಂತ ಪಲ್ಲಕಣ ಒಂದು ಟೌನ್ ಅಲ್ಲ, ಒಂದು ಚಿಕ್ಕ ಊರು ಪಲ್ಲಕಣ. ನಮ್ಮ ಊರು ಈ ರೂಟಾಗಿ ಹೋಗ್ಲಿಕ್ಕೆ ಆಗ್ತದೆ. ಅಲ್ಲಿ ಇದ್ದೇವೆ ಪಲ್ಲಕಣದಲ್ಲಿ. ಒಳ್ಳೆ ಬೆವರುತ್ತಿದೆ ಗೈಸ್. ಇವನು ಎದುರಿಸ್ತಾನೆ, ನನಗೆ ಹೆದರಿಕೆ ಇಲ್ಲ, ಆದರೂ ಸಹ ಹೆದರಿಕೆ ಉಂಟು.
ಹಾಯ್ ಫ್ರೆಂಡ್ಸ್, ನಾವೀಗ ಎಲ್ಲಿದ್ದೇವೆ? ಪಲ್ಲಗಾನ ಕಳಿದು ನಾವೀಗ ಇಡ್ಯಾಡ್ಕ ಎಂಬ ಒಂದು ಟೆಂಪಲ್ ಹೇಳಿದೆನಲ್ಲ, ಅಲ್ಲಿಗೆ ಎತ್ತಿದೆವು. ಇನ್ನು ನಾವು ಸೀದಾ ಪೆರ್ಲಕ್ಕೆ 1 ಕಿಲೋಮೀಟರ್ ಇಲ್ಲ, ಒಂದು ಮುಕ್ಕಾಲು ಕಿಲೋಮೀಟರ್ ಇರುದು. ಮೆಲಾನೆ ಹೋಗು ನಡೆದುಕೊಂಡು. ಒಳ್ಳೆ ಬಚ್ಚಿದೆ, ಮಾತಾಡ್ಲಿಕ್ಕೆ ಕಾಮಿಡಿ ಎಲ್ಲ ಬರ್ತಾ ಉಂಟು, ಆದರೆ ಆಗುದಿಲ್ಲ. ಒಳ್ಳೆ ಬಚ್ಚಿದೆ, ಯಾಕೆ ಬಂದದಂತಾನೆ ಗೊತ್ತಾಗುದಿಲ್ಲ. ಆಯಲ್ಲ.
ಹಾಯ್.
ಹೇಗೆ ಉಂಟು?
ಒಳ್ಳೆ ಉಂಟು.
ಒಳ್ಳೆ ಉಂಟು. ಎಂತದು? ಎಂತ ಇಲ್ಲ, ಸುಮ್ಮನೆ ಬಂದದ್ದು ಮರ್ಲ ಅಂತ ಇದು ಮರ್ಲಿ. ಹಾಯ್ ಫ್ರೆಂಡ್ಸ್, ನಮ್ಮ ಊರಿನ ಮೊದಲ ಪೆಟ್ರೋಲ್ ಪಂಪು ಇದು, HP petrol pump. ಇದು ಮೊದಲ ಪೆಟ್ರೋಲ್ ಪಂಪು. ಎರಡನೇ ಪೆಟ್ರೋಲ್ ಪಂಪ್ ಕುದುಕೋಳಿ ಪೆಟ್ರೋಲ್ ಪಂಪ್ ಅಂತ ಕೆಳಗೆ ಒಂದು ಪೆಟ್ರೋಲ್ ಪಂಪ್ ಉಂಟು. ಅದು ನಮ್ಮ ಹಳೆಯ ಮನೆ ಉಂಟಲ್ಲ, ಆ ರೂಟ್ ಆಗಿರುವುದು. ಇದು ನಾವು ಪೆರ್ಲ ರೂಟು, ಪೆರ್ಲದ ಮೊದಲ ಪೆಟ್ರೋಲ್ ಪಂಪು ಇದು. 24 ಗಂಟೆ ಉಂಟಂತ ಕಾಣ್ತಲ್ಲ, ನನಗೆ ಗೊತ್ತಿಲ್ಲ. ಇದರಲ್ಲಿ ನಮ್ಮ ಫ್ರೆಂಡ್ ಒಬ್ಬ ಇದ್ದ ಇದರಲ್ಲಿ, ಆಗ ಈಗ ಕೆಲಸ ಬಿಟ್ಟಿದ್ದೇನೆ. ಓ, ಇಲ್ಲಿ ಇರುದು ನಮ್ಮ AI camera. Helmet ಉಂಟಾ? ಹೆಲ್ಮೆಟ್ ಬೇಕು.
ರೈಟ್ ರೈಟ್.
ಆಯ್ತು.
ರೈಟ್.
ಇಪ್ಪು ಆಪಿ. ಹಾಯ್ ಫ್ರೆಂಡ್ಸ್, ನಾವೀಗ ಪೆರ್ಲಕ್ಕೆ ರೀಚ್ ಅದು. ಈಗ ಗಂಟೆ ಎಷ್ಟು ಗಂಟೆ ಇದು? 9:35. ನಾವು ಹೊರಟ ಟೈಮ್ ಎಷ್ಟು? 8:35 ಹೊರಟದ್ದು. ಈಗ 9:35. ಪೆರ್ಲಲ್ಲಿ ಈಗ ಜನ ಕಡಿಮೆ ಆಗಿದೆ, ಯಾಕಂದ್ರೆ ಈಗ 10 ಗಂಟೆ ಆಯ್ತು ಅಂತಲ್ಲ, 10 ಗಂಟೆಗೆಲ್ಲ ಅಂಗಡಿಗಳೆಲ್ಲ ಕ್ಲೋಸ್ ಆಗ್ತದೆ. ನಮ್ಮ ಗಾಡಿ ಬಂದರೆ ಮಾತಾಡ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಬರ್ದುಂಟು, ಇಲ್ಲೆಲ್ಲ ಬರ್ದುಂಟು, ಇದು ಕಾಣುದಿಲ್ಲ.
ಪೆರ್ಲ.
ಪೆರ್ಲ, ಪೆರ್ಲ, ವಿಟ್ಲ, ಪುತ್ತೂರು, ಹೂವನಡ್ಕ, ಕಾಟುಕುಕ್ಕೆ. ನಾನು ಕಾಟುಕುಕ್ಕೆ ಒಂದು ರೀಲ್ಸ್ ಮಾಡಿದ್ದೇನೆ, ಬೇಕಾದರೆ ನೋಡಿ. ನಾನು ಲಿಂಕ್ ಬೇಕಾದರೆ ಕೆಳಗೆ ಕೊಡ್ತೇನೆ, ಆಯಿತಾ? ಹಾಯ್ ಫ್ರೆಂಡ್ಸ್, ಇಲ್ಲೊಂದು ಹೋಟೆಲ್ ಉಂಟು ಇಲ್ಲಿ. ಇದು ಪೆರ್ಲ ಫ್ರೆಂಡ್ಸ್. ಈಗ ಯಾರಿಲ್ಲ. ಈಗ ಗಂಟೆ 10 ಗಂಟೆ ಇದಲ್ಲ, 10 ಗಂಟೆಗೆ ಎಲ್ಲ ಅಂಗಡಿಗಳೆಲ್ಲ ಕ್ಲೋಸ್ ಆಗ್ತದೆ. ಇದು ನಮ್ಮ ಪೆರ್ಲದ ಸಿಂಡಿಕೇಟ್ ಬ್ಯಾಂಕ್, ಆ ನಾಯಿಯ ಚಿತ್ರ ಬ್ಯಾಂಕ್ ಉಂಟಲ್ಲ, ಆ ಬ್ಯಾಂಕ್. ಬೇರೆ ಎಂತ ಇಲ್ಲ. ಇಲ್ಲಿ ಗಣೇಶ್ ಹೋಟೆಲ್ ಇರುದು ಗೈಸ್. ಮತ್ತೆ ಇದು ರಾಮಣ್ಣನ ಜ್ಯೂಸ್ ಸೆಂಟರ್ ಗೈಸ್. ರಾತ್ರಿ ಹೊತ್ತು ಬಂದಾಗಿದೆ, ರಾತ್ರಿ ಹೊತ್ತು ಇಲ್ಲ ಅಲ್ಲಿ ಅವಲಿಕ್ಕೆಲ್ಲ. ಮತ್ತೆ ಇಲ್ಲಿ GK hardware. ನಮ್ಮ ಪೆರ್ಲದಲ್ಲಿ ತುಂಬ ಇಲ್ಲ ಅಂಗಡಿಗಳು. ಈಗೆಲ್ಲ ಕ್ಲೋಸ್ ಆಯ್ತು ಮಾರ. ಸಾಧಾರಣ ಇಷ್ಟೊತ್ತಿಗೆ ಅಂಗಡಿ ಎಲ್ಲ ಇರಬೇಕಿತ್ತು, ಎಲ್ಲ ಕ್ಲೋಸ್ ಆಯ್ತು, ಎಲ್ಲ ಕ್ಲೋಸ್ ಆಯ್ತು. ಹಾಯ್ ಫ್ರೆಂಡ್ಸ್, ನಾವು ಈಗ ಪೆರ್ಲದ ಮೈನ್ ಟೌನ್ಗೆ ಮಧ್ಯದಲ್ಲಿ ಇದ್ದೆವು. ಈಗೆಲ್ಲ ಯಾರು ಇಲ್ಲ. ಈಗ ಗಂಟೆ ಎಷ್ಟು ಗಂಟೆ ಆಯ್ತಾ ಹೇಳ್ಬೇಕಾದ್ರೆ 9:45 ಆಯಿತು. ಇಲ್ಲಿ ನಮ್ಮ EV vehicle ಉಂಟಲ್ಲ, ಕರೆಂಟಿನ ವೆಹಿಕಲ್, ಅದರ ಚಾರ್ಜ್ ಮಾಡುವ ಸಿಸ್ಟಮ್ ಇಲ್ಲಿ ಉಂಟು. ಮತ್ತೊಂದು ಕೇಳಿ ಬರ್ತದೆ. ನಾನು ಹಾಗೆ ಹೇಳಿದೆನಲ್ಲ, ದುರ್ಗಾ ಪರಮೇಶ್ವರಿ ವಿಷ್ಣುಮೂರ್ತಿ ಜಾತ್ರೋತ್ಸವ, ಅದಲ್ಲಿ ಬೋರ್ಡ್ ಉಂಟಲ್ಲ, ಅಲ್ಲಿ 1ರಿಂದ 5ರವರೆಗೆ. ಇಲ್ಲಿ ಚಿಕ್ಕದೊಂದು ಗಾರ್ಡನ್ ಉಂಟು, ಒಂದು ನರ್ಸರಿ ಉಂಟು ಇಲ್ಲಿ. ಇದು ಕುಂಬಳೆ ಪೆರ್ಲ ಬಾಡೂರು ಹೋಗುವ ಒಂದು ರೂಟಿನ ಬಸ್ ಸ್ಟ್ಯಾಂಡ್. ಆಚೆ ಸೈಡ್ ಬಸ್ ಸ್ಟ್ಯಾಂಡ್, ಎರಡು ಬಸ್ ಸ್ಟ್ಯಾಂಡ್ ಇತ್ತು, ಈಗ ಬಸ್ ಸ್ಟ್ಯಾಂಡ್ ಇಲ್ಲ ಗಾಯ್ಸ್. ಅಲ್ಲಿ ನೀರು ನೀರು ಕುಡ್ದವರು ಒಬ್ಬ ನನಗೆ ನೀರು ತಾ. ಎಂತ ಇಲ್ಲ ಮರ, ಅಂಗಡಿ ಎಂತ ಇಲ್ಲ. ಕಮಾನ್ ಕಮಾನ್.
ಹೋರ್ಸಿ ಮುಳೆ ಯಾರಿಲ್ಲ ಮಾರೆ. ನೀರುಂಟ ನೋಡು ಫಸ್ಟು. ಅಬ್ಬೋ. ಅವ್ವಾ. ಹಾಯ್ ಫ್ರೆಂಡ್ಸ್, ನಾವೀಗ ಪೆರ್ಲದ ಮಧ್ಯದಲ್ಲಿದೆ. ಇದು ಪೆರ್ಲದ ಒಂದು ಬಸ್ ಸ್ಟ್ಯಾಂಡ್ ಗೈಸ್. ನಾನು ಇಲ್ಲಿದ್ದೇನೆ ರಾತ್ರಿ ಹೊತ್ತು, ಈಗ ಗಂಟೆ. ಇದು ಬಸ್ ಸ್ಟ್ಯಾಂಡ್ ಗೈಸ್ ಫ್ರೆಂಡ್ಸ್. ಮತ್ತೆ ಅಲ್ಲಿ ಒಂದು ಅಂಗಡಿ ಉಂಟು, ಲೈಫ್ ಸ್ಟೈಲ್ ಅಂತ ಒಂದು ಹೇರ್ ಸ್ಟೈಲ್. ಮತ್ತೆ ಎಲ್ಲ ಅಂಗಡಿ ಬಂದಾಯ್ತು ಗೈಸ್, ಎಲ್ಲ ಬಂದಾಯ್ತು. ನನಗೆ ನೀರು ಕೊಡ, ನನಗೆ ನೀರು ಕೊಡು. ಇದನ್ನು ಹಿಡ್ಕೊ, ಇದನ್ನು ಹಿಡ್ಕೊ.
ಅಲ್ಲಿ ಫ್ಯಾನ್ ಉಂಟು.
ಹಾಯ್ ಫ್ರೆಂಡ್ಸ್, ನಾವೀಗ ಪೆರ್ಲದಲ್ಲಿ ಇದ್ದೇವೆ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 9:45 ಆಯಿತು. ಈಗ ನಾನು ಪೆರ್ಲದ ನೀರನ್ನು ಕುಡಿತೇನೆ. ಯಾವ ರೀತಿಯಲ್ಲಿ ಟೇಸ್ಟ್ ಉಂಟಂತ ನೋಡುವ. ಇದನ್ನು ಕುಡ್ಲಿಕ್ಕೆ ಮನೆಯಿಂದ ಇಲ್ಲಿಗೆ ಬಂದದ್ದು. ಒಳ್ಳೆ ಐಸ್ ಉಂಟು ಮಾರ್ರೆ, ಒಂದು ಕುಪ್ಪಿ ತಗೊಂಡು ಒಳ್ಳೆ ಕುಡಿಬೋದಿತ್ತು. ಅಲ್ಲಿ ಸ್ವಿಚ್ ಉಂಟಾ ಫ್ಯಾನ್ ಹಾಕ್ಲಿಕ್ಕೆ? ಫ್ಯಾನ್ ಎಲ್ಲ ಉಂಟು, ಮಲಗ್ಬೋದು. ಇವತ್ತು ರಾತ್ರಿ ಮಲಗ್ಬೋದು ಫ್ರೆಂಡ್ಸ್. ಇಲ್ಲಿ ಅಡಿಯಲ್ಲಿ ಒಂದು ಮಂದಿರ ತಗೊಂಡು ಬಂದು ಕೆಳಗೆ ಹೋಗಿ ಬರುವ. ಬಾ ಬಾ ಮರೆ, ಅದು ಮತ್ತೆ ಬರುವಾಗ ಕುಡಿಯುವ ಬಾ, ನೀ ಬಾ. ಹಾಯ್ ಫ್ರೆಂಡ್ಸ್, ಹೂವಲ್ಲಿ ಒಂದು ಕಾಣ್ತಲ್ಲ, ಅದು ಮಮ್ಮಿ ಡ್ಯಾಡಿ ಹಳೇ ಅಂಗಡಿ, ಈಗ ಹೊಸ ಅಂಗಡಿ. ಅಲ್ಲಿ ಹಳೆ ಅಂಗಡಿ ಇಲ್ಲಿ ಇತ್ತು ಅಂತ ಕಾಣ್ತದೆ, ಕರೆಕ್ಟ್ ಗೊತ್ತಿಲ್ಲ. ಈಗ ಹೊಸ ಅಂಗಡಿ ಅಲ್ಲಿ ಇರುದು ಮಮ್ಮಿ ಡ್ಯಾಡಿ ಅಂತ. ಹಾಯ್ ಫ್ರೆಂಡ್ಸ್, ಅಲ್ಲಿ ತುಂಬ ಕೊಕ್ಕರೆ ಉಂಟು. ಒಂದು ಗೋಲಿಯ ಮರದಲ್ಲಿ ತುಂಬ ಬಿಳಿ ಬಿಳಿ ಕಾಣ್ತದೆ. ಅಲ್ಲೆಲ್ಲ ಕೊಕ್ಕರೆ ಕಾಗೆಗಳೆಲ್ಲ ಉಂಟು. ಅಲ್ಲೊಂದು ರೋಡ್ ಉಂಟಲ್ಲ, ಆ ಮರ ಅಶ್ವತ್ಥ ಮರ. ಮೇಲೆ ಹೋದರೆ ಒಂದು ಮಂದಿರ ಉಂಟು. ಆ ಮಂದಿರ ಹತ್ತಿರಲ್ಲಿ 1ರಿಂದ 10ರವರೆಗೆ ಸ್ಕೂಲ್ ಉಂಟು. ಪೆರ್ಲಕ್ಕೆ ಬಂದರೆ ಒಂದು ಚಿಕ್ಕದಾದ ಗಾರ್ಡನ್ ಶುರು ಮಾಡಿದ್ದಾರೆ. ಯಾರು ಶುರು ಮಾಡಿದ ಅದ್ರಲ್ಲಿ ಬರ್ದುಂಟು ನೋಡುವ. ಚಿಕ್ಕದಾಗಿ ರಾತ್ರಿ ಹೊತ್ತು ಈ ರೀತಿಯಲ್ಲಿ ಕಾಣ್ತದೆ. ಇದೊಳ್ಳೆ ಬೆಳೆದರೆ ಒಳ್ಳೆ ರೀತಿಯಲ್ಲಿ ಚಂದ ಕಾಣ್ಬೋದು ಪೆರ್ಲದಲ್ಲಿ. ಇದರಲ್ಲಿ ಬರ್ದುಂಟು ಯಾರು ಮಾಡಿದ್ದು, ಎನ್ಮಕಜೆ ಗ್ರಾಮ ಪಂಚಾಯತ್ ಅದರಲ್ಲಿ ಎಂತ ಬರ್ದುಂಟು, ಕಾಣುದಿಲ್ಲ. ನಾವು ಸೀದಾ ಹೋಗುವ ಮನೆಗೆ. ಬನ್ನಿ ಬಾ ಹೋಗುವ, ಬಚ್ಚುತ್ತದೆ. ಒಂದು ಈಗ ದೊಡ್ಡ ಲಾರಿ, ಅದು ಅಲ್ಲಿ ನಿಲ್ಲಿದ ಲಾರಿ ಅಂತ ಕಾಣ್ತದೆ. ಇಲ್ಲಿ ನಮ್ಮ ಬಯ್ಯನ ಪಾನಿಪುರಿ ಅಂಗಡಿ ಉಂಟು. ಇಲ್ಲಿ ನೋಡುವ ಚಿಕ್ಕದಾಗಿ. ನಮ್ಮೂರಿನಲ್ಲಿ ಒಂದು ಒಳ್ಳೆ ಪಾನಿಪುರಿ, ಕೆಳಗೆ ಸಹ ಒಳ್ಳೆ ಪಾನಿಪುರಿ ಉಂಟು, ಇಲ್ಲಿ ಸಹ ಒಳ್ಳೆ ಪಾನಿಪುರಿ ಉಂಟು. ಎಲ್ಲೆಲ್ಲಿ ಪಾನಿಪುರಿ ಉಂಟು. ಇಲ್ಲೊಂದು ಚಾರ್ಜ್ ಎಲ್ಲ ಇಡುದು ಬೇಡ, ಅಲ್ಲಿ ಇಡುದು ಬೇಡ, ಈಗ ಮನೆ ಹೋಗುವ ಬಾ, ನನಗೆ ಬಚ್ಚುತ್ತದೆ ಬಾ. ಹಾಯ್ ಫ್ರೆಂಡ್ಸ್, ಇದು ನಮ್ಮ ರಾತ್ರಿ ಹೊತ್ತಿಲ್ಲ, ರಾತ್ರಿ ಹೊತ್ತು ಪೆರ್ಲದಲ್ಲಿ ಎಂತ ಇಲ್ಲ, ಆದರೆ ಸಹ ಒಂದು ಒಳ್ಳೆ ನೈಟ್ ಲೈಫ್ ನಿಮಗೆ ತೋರಿಸಿದ್ದು. ಇದು ನಮ್ಮ ಬಯ್ಯನ ಪಾನಿಪುರಿ. ಇಲ್ಲಿ ಒಳ್ಳೆ ಪಾನಿಪುರಿ ಸಿಗ್ತದೆ. ಈಗ ಹೋಗುವ ಮನೆಗೆ, ಸೀದಾ ಹೋಗುವ. ಹೋಗುವಲ್ಲ? ಆಯ್ ಆಯಲು ಬಾಯಲು.
ಬಾಯ್ ಬಾಯ್.
ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಒಂದು night walk ವಿಡಿಯೋ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಅನ್ನು ಟೈಮ್ ಟೈಮ್ ಮಾಡಿ. ಎಲ್ಲರಿಗೆಲ್ಲರಿಗೆ ಬಾಯ್ ಬಾಯ್.